ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಳೆದ 15 ದಿನಗಳಿಂದ ಡಯಾಲಿಸಿಸ್ ಮಷಿನ್ಗಳು ಸ್ಥಗಿತಗೊಂಡಿದ್ದರಿಂದ ಬಡ ರೋಗಿಗಳು ಅಲೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಯಾಲಿಸಿಸ್ ಕೇಂದ್ರದಲ್ಲಿ ಟೆಕ್ನಿಕಲ್ ಸಮಸ್ಯೆಯಿಂದ ಮಿಷಿನ್ಗಳು ಬಂದಾಗಿದ್ದು, ಪರ್ಯಾಯವಾಗಿ ವ್ಯವಸ್ಥೆ ಕಲ್ಪಿಸದೆ ವೈದ್ಯರು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುರಿತು ಗಮನ ವಹಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಏನ್ ಮಾಡ್ತಾರ? ತಿರುಗಿ ಹಾಕ್ತಾರ. ಸ್ಟೇಟ್ ಐತಿ, ನ್ಯಾಷನಲ್ ಸ್ಟೇಟ್ ಐತಿ. ಮತ್ತೆ ಯಾಕೆ?
ಶಿವಣ್ಣ
ತೋರಿಸ್ತೀನಿ.
ಅದಕ್ಕೆ ಟೈಮ್ ಇವ್ರು ಚಲೋ ಐತಲ್ಲ.
ಅದು.